ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಿಮ್ಮ ಒಂದು ಚಾನಲ್ಗೆ ಸ್ವಾಗತ. ಓಕೆ, ಸೊ ಒಂದು ಹೊಸದಾಗಿ ಒಂದು ಆದೇಶ ಬಂದಿದೆ. ಏನಂದರೆ K S R P requirement ಆಗ್ತಿದೆ ಶೀಘ್ರದಲ್ಲೇ. ಹೊಸದಾಗಿ ಪೊಲೀಸ್ ಇಲಾಖೆ ಸೇರ್ಕೋಬೇಕಂತವರಿಗೆ ಒಂದು ಸಿ ಸಿ ಧ್ವನಿ ಅಂತ ಹೇಳ್ಬೋದು. ಸೊ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ ಮತ್ತು ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಇನ್ಫಾರ್ಮೇಷನ್ ಬಂದರೂ ಕೂಡ ನಿಮಗೆ ಮೊದಲು ತಲುಪಿಸುವಂಥ ಕೆಲಸ ಮಾಡ್ತೀವಿ. ಆ ಒಂದು ಕಾರಣಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ. ಏನಪ್ಪ ಅಂದ್ರೆ K S R P, P R P C ಮತ್ತು ಸ್ಥಳೀಯೇತರ ಅಂದರೆ ಆರ್ ಪಿ ಸಿ ಅಂತ ಏನು ಹೇಳ್ತೀವಲ್ಲ ನಾವು, ಅಂದರೆ non H K non H K ಅಂತ ಹೇಳಿದ್ರೆ ಅದೇ ರೀತಿ ಹದಿನೈದು ನೂರು ಪೋಸ್ಟ್ ಇದೆ. ಮತ್ತು ಸ್ಥಳೀಯ ವೃಂದ ನಾನ್ನೂರ ಐವತ್ತೈದು, H K non H K non non H K ಮತ್ತು ಎಚ್ ಕೆ ಅಂತ ಹೇಳ್ತೀವಲ್ಲ ಆ ಪೋಸ್ಟ್ಗಳಿದು ನೂ ಒಂದು ಸಾವಿರದ ಐದುನೂರು ಮತ್ತು ನಾನ್ನೂರ ನಲವತ್ತೈದು. ಇದ್ರ ಜೊತೆಗೆ I R B Munirabad ಘಟಕದ ಎರಡುನೂರ ಇಪ್ಪತ್ತು ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡ್ಕೋದಕ್ಕೆ ಒಂದು ಆದೇಶವನ್ನು ಇವಾಗ ಕಳಿಸಿದೆ. ಸೊ ಅದರಲ್ಲಿ ಏನಿದೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. K S R P, P R P C ಪುರುಷ ಮಹಿಳೆ ಸ್ಥಳೀಯೇತರ ವೃಂದ ಮತ್ತು ಸ್ಥಳೀಯ ವೃಂದ ಎರಡು ಸೇರಿ ಒಂದು ಸಾವಿರದ ಅದ್ ಐದುನೂರು ಹುದ್ದೆಗಳು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ತಮ್ಮ ಕಚೇರಿಯಿಂದ ಕಳುಹಿಸಲಾದ ನೇರ ಮತ್ತು ಸಮತಳ ವರ್ಗೀಕರಣ ವಿವರವನ್ನು ಪಕ್ಕಕ್ಕಿರಿಸಿದೆ. ಓಕೆ, ಅದಾದಮೇಲೆ ಈ ಜ್ಞಾಪನದಲ್ಲಿ ಲಗತ್ತಿಸಲಾಗುವ ಘಟಕವಾರು K S R P, P R P C ಸಾವಿರದ ಐದುನೂರು ಹುದ್ದೆರಲ್ಲಿ ನಾನ್ನೂರ ನಲವತ್ತೈದು ಸ್ಥಳೀಯ ವೃಂದ ಮತ್ತು ಕೆಲವೊಂದಿಷ್ಟು ಸ್ಥಳೀಯೇತರ ವೃಂದದ ಇದ್ದಾವೆ. ಅದಾದಮೇಲೆ I R B Munirabad ಘಟಕದ ಎರಡುನೂರ ಇಪ್ಪತ್ತು ಹುದ್ದೆಗಳಿಗೆ ವಿಂಗಡಿಸುವಂತೆ ಈ ರೀತಿಯಾಗಿ ಕೆಲವೊಂದಿಷ್ಟು ವಿಂಗಡಣೆ ಮಾಡಿ ಒಂದು ಸರ್ಕಾರದ ಆದೇಶಗಳನ್ವಯ ರೋಸ್ಟರ್ ಒಂದನ್ನು ಪ್ರಾರಂಭಿಸಿ ಕ್ರೀಡಾಪಟುಗಳಿಗೆ ಶೇಕಡ ಎರಡು ಪರ್ಸೆಂಟ್ ಮೀಸಲಾತಿ. ಓಕೆ, ಸೊ ಇದರಲ್ಲಿ ಏನು ಮಾಡಿದ್ರೆ ಅಂದರೆ ನೀವು ಸ್ಪೋರ್ಟ್ಸ್ ಕೋಟಾದಲ್ಲಿ ಒಟ್ಟು ನಿಮಗೆ ಟೂ ಪರ್ಸೆಂಟು ನಿಮಗೆ ಒಂದು ರಿಸರ್ವೇಷನ್ನ ಇಲ್ಲಿ ಸಿಗ್ತದೆ ಅಂತ ಹೇಳ್ಬೋದು. ಒಂದು ರೋಸ್ಟರ್ ಬಿಡುಗಡೆ ಆಗಿದೆ. ಆ ರೋಸ್ಟರ್ನಲ್ಲಿ ಹುದ್ದೆಗಳು ಯಾವ ರೀತಿಯಾಗಿ ವಿಂಗಡಣೆ ಆಗಿದ್ದಾವೆ ಏನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಓಕೆ, ಸೊ ಬನ್ನಿ. ಓಕೆ, ಒಂದು ನಿಮಿಷ ಇರಿ, ನಾನು ಅದು ಪಿ ಡಿ ಎಫ್ಗೆ ಆ್ಯಡ್ ಮಾಡ್ಕೋತೀನಿ. ಓಕೆ, ಸೊ ಇವಾಗ ಅದು ಆ್ಯಡ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಗಮನಿಸ್ತಾ ಇದ್ದೀರಾ. ಸ್ಪೇ ಆರ್ ಪಿ ಸಿ ಫಸ್ಟು ಬಂದ್ಬಿಟ್ಟು ಸ್ಪೇ ಆರ್ ಪಿ ಸಿ ಬಗ್ಗೆ ನೋಡ್ತಾ ಹೋಗೋಣ. ಇದರಲ್ಲಿ ನೇಮಕಾತಿ ಆಗ್ತಿರೋದು ಪುರುಷ ಮಿಕ್ಕುಳಿದ ವೃಂದ ಅಂದರೆ ನಾನ್ ಎಚ್ ಕೆ ಅಂತ ನಾವು ಹೇಳ್ತೀವಿ ಕಾಮನ್ ಆಗಿ. ಒಂದನೇ ಪಡೆ ಬೆಂಗಳೂರು. ಸೊ ಫಸ್ಟ್ ಪಡೆ ಬೆಂಗಳೂರು, ಅದರಲ್ಲಿ ಒಟ್ಟು ಒಂದೂರ ನಲವತ್ತೊಂಬತ್ತು ಅಂದರೆ ಒನ್ ಫೋರ್ಟಿ ನೈನ್ ಪೋಸ್ಟ್ಗಳು ಖಾಲಿದೆ. ಇದರಲ್ಲಿ ಜನರಲ್ನವರಿಗೆ ಒನ್ ಫೋರ್ಟಿ ಸಿಕ್ಸ್ ಮತ್ತು ಕ್ರೀಡಾಪಟುದವರಿಗೆ ಮೂರು ಪೋಸ್ಟ್ಗಳು ಖಾಲಿ ಇದ್ದಾವೆ. ಇಲ್ಲಿ ಸ್ಪೋರ್ಟ್ಸ್ ಕೋಟಾದಲ್ಲಿ ಮೂರು ಹುದ್ದೆಗಳು ಖಾಲಿ ಇದ್ದು ಮಿಕ್ಕುಳಿದುವಂಥದ್ದು ಸ ಜನರಲ್ನಲ್ಲಿ ಬರ್ತವೆ. ಅದಾದಮೇಲೆ ಒಂದು ಅಫಿಷಿಯಲ್ ಆಗಿ ನಿಮ್ಗೆ ಏನಾದರೂ ನೋಟಿಫಿಕೇಶನ್ ಆಗುತ್ತೆ ಅಲ್ವಾ, ಯಾವಾಗಂದರೆ ಈ ಒಳ ಮೀಸಲಾತಿ ಮುಗಿದಾದ್ಮೇಲೆ ನಿಮಗೆ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಆಗುತ್ತೆ ಡಿಪಾರ್ಟ್ಮೆಂಟ್ ಕಡೆಯಿಂದ. ಅದರಲ್ಲಿ ನಿಮಗೆ ಕ್ಯಾಟಗರಿ ವೈಸು ಪೋಸ್ಟ್ಗಳನ್ನ ಅವರು ಡಿವೈಡ್ ಮಾಡಿರ್ತಾರೆ, ಆಯಿತಾ, ಯಾವ್ಯಾವ ಕಾಸ್ಟ್ಗೆ ಎಷ್ಟೆಷ್ಟು ಅಂತ. ಸೊ ಆ ಒಂದು ಕಾರಣಕ್ಕಾಗಿ ಜಸ್ಟ್ ಇಲ್ಲಿ ಇವರು ಸಾಮಾನ್ಯ ಅಂತ ಹಾಕಿದ್ದಾರೆ. ಒಂದು ವೇಳೆ ಒಳ ಮೀಸಲಾತಿ ಬಂದಿದ್ರೆ ಅವರು ಸಪ್ರೇಟ್ ಕ್ಯಾಸ್ಟ್ ವೈಸ್ ಕೊಡ್ತಾ ಇದ್ರು. ಒಳ ಮೀಸಲಾತಿ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ಒಳ ಮೀಸಲಾತಿ ಜಾರಿಗೆ ಆದಮೇಲೆ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಆಗುತ್ತಲ್ಲ, ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ಯಾವ್ಯಾವ ಕಾಸ್ಟ್ಗೆ ಎಷ್ಟೆಷ್ಟು ಪೋಸ್ಟ್ ಅಂತ ಕೊಡ್ತಾರೆ. ಸದ್ಯಕ್ಕೆ ಶೀಘ್ರದಲ್ಲೇ ಈ ಮಂತು ಒಳ ಮೀಸಲಾತಿ ಸಬ್ಮಿಟ್ ಮಾಡ್ತಾರೆ. ಆಲ್ರೆಡಿ ಪ್ರಕ್ರಿಯೆ ಮುಗ್ದಿದೆ ಅಂತ ಹೇಳ್ತಾ ಇದ್ದಾರೆ. ಸಬ್ಮಿಟ್ ಮಾಡಿದಾದ್ಮೇಲೆ ಅದನ್ನು ಅಂಗೀಕಾರ ಮಾಡೋದಕ್ಕೆ ಒಂದು ಆಗಸ್ಟ್ ತಿಂಗಳು ಹೋಗ್ಬೋದು. ಸೆಪ್ಟೆಂಬರ್ನಲ್ಲಿ ನೇಮಕಾತಿ ಆಗುವಂಥ ಸಾಧ್ಯತೆ ಇದೆ. ಮೇ ಬಿ ಆಗಸ್ಟ್ ಲಾಸ್ಟ್ ವೀಕ್ನಲ್ಲಿ ಕೂಡ ಆದರೂ ಆಗ್ಬೋದು. ಓಕೆ, ಸೊ ಬೆಂಗಳೂರಿನಲ್ಲಿ ಒಂದೂರ ನಲವತ್ತಾರು, ನಾನು ಜಸ್ಟ್ ಯಾವ್ಯಾವ ಡಿಸ್ಟಿಕ್ಗೆ ಎಷ್ಟೆಷ್ಟು ಅಂತ ಹೇಳ್ತಾ ಹೋಗ್ತೇನೆ. ಅದು ಫಸ್ಟ್ ಪಡೆ ಆಗಿರುತ್ತೆ ಬೆಂಗಳೂರು. ಅದಾದಮೇಲೆ second Belagavi one seventy two ಇದೆ. ನಾನು ಬರೀ ಜನರಲ್ ಹೇಳ್ತಾ ಇರೋದು, ಸ್ಪೋರ್ಟ್ಸಲ್ಲಿ ನೀವು ನೋಡ್ಕೊಳ್ಳಿ ಯಾರಾದರೂ ಸ್ಪೋರ್ಟ್ಸ್ ಕೋಟ ಇದ್ದರೆ. ಅದಾದಮೇಲೆ ಬೆಂಗಳೂರು ಒನ್ not eight ಇದೆ, ಮತ್ತು ಬೆಂಗಳೂರು ಪಡೆ. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಮೂರರಿಂದ ನಾಲ್ಕು ಪಡೆಗಳಿದ್ದಾವೆ. ಒನ್ ತರ್ಟಿ ಏಯ್ಟು. ಇನ್ನು ಐದನೇ ಪಡೆ ಮೈಸೂರು ಒನ್ ಫಿಫ್ಟಿ ಸಿಕ್ಸ್ ಇದೆ, ಮಂಗಳೂರು ಏಳನೇ ಪಡೆ. ಓಕೆ, ಸೊ ಇದರಲ್ಲಿ ಅವರು ಆರನೇ ಪಡೆನ ಮಿಸ್ ಮಾಡಿದ್ದಾರೆ. ಯಾಕೆ ಮಿಸ್ ಮಾಡಿದ್ದಾರೆ ಗೊತ್ತಿಲ್ಲ, ಪಿ ಡಿ ಎಫ್ ಅಲ್ಲಿ ಏನೋ ಕಟ್ ಆಗಿದೆ. ಓಕೆ, ಸೊ ನೋಡೋಣ ಆರನೇ ಪಡೆ ಎಷ್ಟಿದಾವೆ ಅಂತ. ಆ ಒಂದು ಕಾರಣಕ್ಕಾಗಿ ಇಲ್ಲಿ ಟೋಟಲ್ ಪೋಸ್ಟ್ ಕಡಿಮೆ ಇದ್ದಾವೆ, ಒನ್ ಫೋರ್ ಟೂ ಸಿಕ್ಸ್ ಆಗಿ ಇದ್ದಾವೆ. ಹದಿನೈದು ನೂರು ಅಂತ ಹೇಳಿದ್ರು, ಒನ್ ಫೋರ್ ಟೂ ಸಿಕ್ಸ್ ಆಗಿದೆ. ಕೆಲವೊಂದಿಷ್ಟು ಪೋಸ್ಟ್ ಆರನೇ ಪಡೆ ಕಡಿಮೆ ಇದೆ, ನೋಡೋಣ ಅದು ನೆಕ್ಸ್ಟ್ ನೋಟಿಫಿಕೇಶನ್ ಬಂದಾಗ. ಎಂಟನೇ ಪಡೆ ಒನ್ ಫೋರ್ ತ್ರೀ ಅಂತ ಇದೆ ಶಿವಮೊಗ್ಗ. ಒಂಬತ್ತನೇ ಪಡೆ ಬೆಂಗಳೂರು ಎಪ್ಪತ್ತೈದು ಇದೆ. ಹತ್ತನೇ ಪಡೆ ಶಿಗ್ಗಾಂವಿ ಹನ್ನೊಂದು ಇದೆ. ಅದಾದಮೇಲೆ ಹಾಸನದಲ್ಲಿ ಹನ್ನೊಂದನೇ ಪಡೆ ನೂರು ಮತ್ತು ತುಮಕೂರಿನಲ್ಲಿ ನೂರು. ಸೊ ಈ ರೀತಿಯಾಗಿ ಅವರು ಡಿವೈಡನ್ನು ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಪಿ ಆರ್ ಪಿ ಸಿ ಮಿಕ್ಕುಳಿದರಿಂದ ಪುರುಷರದಷ್ಟೇ, ಇನ್ನು ಮಹಿಳೆಯರದು. ಓಕೆ ಓಕೆ ಸೊ ಪುರುಷರಿಗೆ ಸಾವಿರದ ನಾನ್ನೂರ ಇಪ್ಪತ್ತಾರು ಆದರೆ ಇನ್ನು ಮಹಿಳೆಯರು ಬಂದ್ಬಿಟ್ಟು ಸೆವೆಂಟಿ ಫೋರ್ ಇದ್ದಾವೆ. ಟೋಟಲ್ ಆಗಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಓಕೆ, ಸೊ ಇದು ಪುರುಷರದಾಗಿರುತ್ತೆ ಒನ್ ಫೋರ್ ಟೂ ಸಿಕ್ಸು ಮತ್ತು ಮಹಿಳೆಯರದು ಸೆವೆಂಟಿ ಫೋರ್ ಸೇರಿ ಒನ್ ಫೈವ್ ಡಬಲ್ ಜೀರೋ ಆಗುತ್ತೆ. ಇಲ್ಲಿ ಎರಡನೇ ಪಡೆ ಬೆಳಗಾವಿ ಅಂತ ಇದೆ, ನಾಲ್ಕನೇ ಪಡೆ ಬೆಂಗಳೂರು, ಐದನೇ ಪಡೆ ಮೈಸೂರು. ಸೊ ಈ ರೀತಿಯಾಗಿ ಡಿವೈಡ್ ಮಾಡಿದರೆ ಒಟ್ಟಿನಲ್ಲಿ ಎಪ್ಪತ್ನಾಲ್ಕು ಮಹಿಳೆಯರಿಗೆ ಖಾಲಿ ಇದ್ದಾವೆ ಪೋಸ್ಟು ಸ್ಪೇ ಆರ್ ಪಿ ಸಿಯಲ್ಲಿ. ಇನ್ನು ಸ್ಪೇ ಆರ್ ಪಿ ಸಿ ಕಲ್ಯಾಣ ಕರ್ನಾಟಕ ವೃಂದ ಅಂತ ಬಂದರೆ, ಓಕೆ, ಒಟ್ಟು ಇಲ್ಲಿ ಫೋರ್ ಡಬಲ್ ಫೈವ್ನು ಖಾಲಿ ಇದ್ವಲ್ಲ, ಅದು ಸ್ಥಳೀಯ ವೃಂದ ಅಂತ ಏನು ಹೇಳ್ತೀವಲ್ಲ ಅವರಿಗೆ. ಇಲ್ಲಿ ಫಸ್ಟ್ ಪಡೆ ಬೆಂಗಳೂರಿನಲ್ಲಾಗುತ್ತೆ ನಲವತ್ತ್ಮೂರು ಇದೆ. ಅದಾದಮೇಲೆ ಮೂರನೇ ಪಡೆ ಬೆಂಗಳೂರಲ್ಲಾಗುತ್ತೆ. ಸೊ ಇಲ್ಲಿ ಓಕೆ, ಸೊ ಅವಾಗಲೇ ನಾವು ಆರನೇ ಪಡೆ ಮಿಸ್ ಆಗಿದೆ ಅಂತ ಹೇಳಿದ್ವಿ. ಅವರು ಅದು ಆರನೇ ಪಡೆ ಬಂದ್ಬಿಟ್ಟು ನಿಮಗೆ ಎಚ್ ಕೆ ಎಲ್ ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ಮಹಿಳೆಯರಿಗೆ ಡೈರೆಕ್ಟು ನಾಲ್ಕು ಮತ್ತು ಆರನೇ ಅಂತ ಇದೆ. ಅಂದರೆ ಇಲ್ಲಿ ಈಗಾಗಲೇ ಮಹಿಳೆಯಲ್ಲಿ ಎರಡು ಮೂರು ಅದು ನಾನ್ ಎಚ್ ಕೆ ಎಲ್ ಬರುತ್ತೆ. ಈ ರೀತಿಯಾಗಿ ಅವರು ಡಿವೈಡ್ ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಒಟ್ಟಿನಲ್ಲಿ ಎಚ್ ಕೆ ಡಿಪಾರ್ಟ್ಮೆಂಟಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪುರುಷರಿಗೆ ಮುನ್ನೂರ ಎಪ್ಪತ್ತೆರಡು ಹುದ್ದೆಗಳು ಖಾಲಿ ಇದ್ದಾವೆ. ಅದಾದಮೇಲೆ ಸ್ಪೋರ್ಟ್ಸ್ ಕೋಟದಲ್ಲಿ ಎಂಟು ಬರ್ತವೆ. ಇನ್ನು ಮಹಿಳೆಯರಿಗೆ ಎಪ್ಪತ್ತ್ಮೂರು ಖಾಲಿಗಳು ಹುದ್ದೆಗಳಿದ್ದು ಸ್ಪೋರ್ಟ್ಸ್ನಲ್ಲಿ ಒಂಬತ್ತು ಬರ್ತವೆ. ಓಕೆ, ಸೊ ಕಲ್ಯಾಣ ಕರ್ನಾಟಕ ಪುರುಷ ಮತ್ತು ಮಹಿಳೆ, ಪುರುಷರದು ನಾನ್ನೂರ ನಲವತ್ತೈದು, ಮಹಿಳೆಯರದು ಎಲ್ಲ ಸೇರಿ ಟೋಟಲ್ ನಾನ್ನೂರ ನಲವತ್ತೈದು ಆಗುತ್ತೆ. ಪುರುಷರದು ನಾನ್ನೂರ ಮೂವತ್ತಾರು ಮತ್ತು ಕ್ರೀಡಾದಲ್ಲಿ ಒಂಬತ್ತು ಪೋಸ್ಟ್ ಖಾಲಿ ಇದ್ದಾವೆ. ಓಕೆ, ಸೊ ಈ ರೀತಿಯಾಗಿ ಅವರೊಂದು ರೋಸ್ಟರ್ನ ಕೊಟ್ಟಿದ್ದಾರೆ.
ಶೀಘ್ರದಲ್ಲೇ ನೇಮಕಾತಿ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಸೊ ಒಳ ಮೀಸಲಾತಿ ಬಂದ ತಕ್ಷಣ ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳು ಬರ್ತವೆ, ಹೊಸ ನೇಮಕಾತಿಗಳಾಗ್ತವೆ. ಆ ಒಂದು ಕಾರಣಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಅಪ್ಡೇಟ್ಸ್ ಬಂದರೆ ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರುತ್ತದೆ. ಆ ಒಂದು ಕಾರಣಕ್ಕಾಗಿ ಚಾನಲ್ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ.